Ishwar Khandre ಅವರು.
ಸನ್ಮಾನ್ಯ ಸಭಾಧ್ಯಕ್ಷರಿಗೆ ಚುಕ್ಕೆ ಗುರುತಿನ ಪ್ರಶ್ನೆ ಕೇಳೋದಕ್ಕೆ ಅನುಮತಿ ಕೊಟ್ಟಿದ್ದಕ್ಕೆ ವಂದಿಸ್ತಾ, ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ 2266 ತಮ್ಮ ಮುಖೇನ ಮಾನ್ಯ ಅರಣ್ಯ ಜೀವಶಾಸ್ತ್ರ ಮತ್ತು ಪರಿಸರ ಸಚಿವರಲ್ಲಿ ಕೇಳಿಸ್ತೇನೆ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಉತ್ತರವನ್ನು ಒದಗಿಸಲಾಗಿದೆ.
ಸನ್ಮಾನ್ಯ ಅಧ್ಯಕ್ಷರೇ, 4 ಉಪ ಪ್ರಶ್ನೆಗಳನ್ನ ಕೇಳಿದ್ದೇನೆ. ತಮಗೂ ಗೊತ್ತಿದೆ, ಕಳೆದ ಅನೇಕ ದಿನಗಳಿಂದ ಮಲೆನಾಡು ಭಾಗದಲ್ಲಿ ಕಾಡಾನೆ ದಾವಳಿ ಹೆಚ್ಚಾಗ್ತಾ ಉಂಟು. ದಾಳಿ ಅವರು ಒಂದು ಬರೀ ಆಲ್ದಾರ ಶಾಖೆದ್ ಮಾತ್ರ ಉತ್ತರ ಕೊಟ್ಟಿದ್ದಾರೆ. ನಮಗೆ ಗೊತ್ತಿದ್ದಂಗೆ ಈಗಾಗಲೇ ಸುಮಾರು 18 ಗ್ರಾಮಗಳು ಮುತ್ತಿನಕೊಪ್ಪ, ಕೊರಳೆಕೊಪ್ಪ, ಕಣಬೂರು, ನೇರಳೆ, ಎಕ್ಕಡಬೈಲು, ಮಡ್ಬೂರು, ಶೆಟ್ಟಿಕೊಪ್ಪ, ಆಡುವಳ್ಳಿ, ಬಾಳೆ, ಸಾರ್ಯ, ಅರಿಗೆ, ಹುಯ್ಗೆರೆ, ಸಾರ್ಗೋಡು, ಹೆಡ್ದಾಳು, ಬೆರಣಗೋಡು, ಮೂಡಿಗೆರೆ, ಕಣ್ತಿ, ಬೆಟ್ಟದಮಳ್ಳಿ ಅನೇಕ ಗ್ರಾಮಗಳಲ್ಲಿ ನಿರಂತರವಾಗಿ ಆನೆಗಳ ಹಾವಳಿ ಆಗ್ತದೆ. ಸನ್ಮಾನ್ಯ ಅಧ್ಯಕ್ಷ, ಈಗಾಗಲೇ ತಮಗೆ ಗೊತ್ತಿದೆ, ನನ್ನ ಭಾಗದಲ್ಲಿ ಒಂದ್ ಕಡೆ ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನ ಬರ್ತದೆ, ಇನ್ನೊಂದ್ ಕಡೆ ಭದ್ರಾ ಫಾರೆಸ್ಟ್ ಬರ್ತದೆ, ಬಸವನಕೋಟೆ, ಬಸಗುಲಿ, ಸಾರ್ಗೋಡಿ ಸುತ್ತ ಅರಣ್ಯ ಪ್ರದೇಶ ಬರುತ್ತೆ. ನನ್ನ ಕಳಕಳಿಯ ಮನವಿ ಏನು ಅಂತ ಹೇಳಿದ್ರೆ, ಆದಷ್ಟು ಬೇಗ ಸರ್ಕಾರ 120 ಕೋಟಿ ರೂಪಾಯಿ ಈಗಾಗಲೇ ಕಳೆದ ಬಜೆಟ್ ನಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮೀಸಲಿಟ್ಟಿದ್ದಾರೆ. ಒಟ್ಟು 250 ಕೋಟಿ ರೂಪಾಯಿ ಖರ್ಚು ಮಾಡಿ ಇಡೀ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಎಲ್ಲೂ ಆನೆ ಹಾವಳಿ ಬರ್ದಲ್ಲೇ ಇರೋ ರೀತಿ ಮಾಡಬಹುದು ಸನ್ಮಾನ್ಯ ಅಧ್ಯಕ್ಷ. ಈಗೇನು EPT ಹೊಡಿತಾ ಇದ್ದಾರೆ, ಎಲಿಫೆಂಟ್ ಟ್ರಂಚ್ ಅದು ಅವಾಯ್ಡ್ ಮಾಡೋದಕ್ಕೆ ಟ್ರಂಚ್ ಹೊಡಿತಾ ಇದ್ದಾರೆ, ಅದು ಸಾಧ್ಯ ಆಗ್ತಾ ಇಲ್ಲ. ಅದನ್ನ ಕಾಲಲ್ಲಿ ತುಳಿದು ಮುಚ್ಚಿ ದಾಟಿ ಬರ್ತಾರೆ ಸನ್ಮಾನ್ಯ ಅಧ್ಯಕ್ಷ.
ಆಯ್ತು
ಜೊತೆಗೆ ಟೆಂಟಕಲ್ ಫೆನ್ಸಿಂಗ್ ನಿರ್ಮಾಣ ಮಾಡ್ತಾರೆ, ಅದರಿಂದಲೂ ಯಾವುದೇ ಪ್ರಯೋಜನ ಆಗೋದಿಲ್ಲ. ಅದೇನಾಗುತ್ತೆ, ಕಾಡು ಬೆಳೀತಾ ಇರ್ತದೆ, ಬೆಳೆದ ವೈರಿಗೆ ಟಚ್ ಆದ ಕೂಡಲೇ ಶಾರ್ಟ್ ಆಗಿ ಅದು ಫೇಲ್ಯೂರ್ ಆಗ್ತಾ ಇದೆ.
ಆಯ್ತು, ವಿಚಾರ ಹೇಳಿ, ಈಗ ಗೊತ್ತಾಯ್ತಲ್ಲ.
ಹಾಗಾಗಿ ಎಲ್ಲಿ ಇದು ಏನು ನಮಗೆ ಇದು ರೈಲ್ವೆ ಬ್ಯಾರಿಕೇಡ್ ಹಾಕೋದು ಒಂದೇ ಶಾಶ್ವತ ಪರಿಹಾರ. ನಾನು ಬೇರೆ ದೇಶಗಳಲ್ಲಿ ಹೋಗಿ ನೋಡಿ ಬಂದಿದ್ದೆ ಅಧ್ಯಕ್ಷ, ಅಲ್ಲಿ ಪರಿಹಾರ ಆಗಿದೆ. ಏನು ಕ್ರುಗರ್ ನ್ಯಾಷನಲ್ ಪಾರ್ಕ್ ಅಂತೇಳಿ ಸೌತ್ ಆಫ್ರಿಕಾದಲ್ಲಿ ಹೋಗಿ ನಾನು ಪ್ರವಾಸ ಮಾಡಿ ಬಂದೀನಿ.
ಆಯ್ತು,
ನೂರಾರು ಆನೆಗಳಿದಾವೆ, ಎಲ್ಲೂ ಗ್ರಾಮಗಳಿಗೆ ಬರೋದಿಲ್ಲ, ಬೆಳೆ ಹಾನಿ ಮಾಡಿದ ಉದಾಹರಣೆನೇ ಇಲ್ಲ. ನಾವು ಬೆಳಿಗ್ಗೆ ಎದ್ಕೊಳ್ಳೆ ವಾಟ್ಸಾಪ್ ನೋಡಿದ್ರೆ ಬೇಕಾದ್ರೆ ತಾವು ಅನುಮತಿ ಕೊಟ್ಟರೆ ತೋರಿಸ್ತೀನಿ ಸನ್ಮಾನ್ಯ ಅಧ್ಯಕ್ಷ.
ಅಲ್ಲ, ಈಗ ಪ್ರಶ್ನೆ ಕೇಳಿ, ಸಮಸ್ಯೆ ಹೇಳಿ.
ತಮ್ಮ ಅಲ್ಲ ಅಲ್ಲ ಈಗ ಅದನ್ನ ಅಲ್ವಾ ರೈಲ್ವೆ ಬ್ಯಾರಿಕೇಡ್ ನಿರ್ಮಾಣ ಮಾಡಿಕೊಡ್ಬೇಕು ಅಂತ ಹೇಳಿ ಮನವಿ.
ಅದು ಬಿಡ, ಆಫ್ರಿಕಾ ಅಲ್ಲಿ ಇಲ್ಲ ಅಂತ ಇಲ್ಲಿ ಅಂತ ನಾವೆಂತ ಮಾಡುದು ಕೂತ್ಕೊಂಡು? ಇಲ್ಲ, ಹಾಗೆ ಹೇಳಿ, ನಮ್ಮ ಊರಲ್ಲಿ ಸಮಸ್ಯೆ ಇದೆ, ಈ ರೀತಿ ಆಗ್ಬೇಕಂತ ಕೇಳಿ ಮಂತ್ರಿಗಳ ಹತ್ರ. ನೀವು ಅಲ್ಲಿಗೆ ಬರುವಾಗ ಟ್ರೈನ್ ಹೋಗಿ ಬಿಡ್ತದೆ, ಅಲ್ಲಿ ಮರೆತು ಬಿಡ್ತದೆ.
ಆಯ್ತಾಯ್ತು.
ನೀವು ಹೇಳಿ ಈಗ.
ಅಲ್ಲ, ನಾವು ವಿವರಣೆ ಕೊಡ್ದಲ್ಲ ಇದ್ರೆ ಬಹಳ ಕಷ್ಟ ಇದೆ ಅಧ್ಯಕ್ಷರೇ.
ಮಾನ್ಯ ಅಧ್ಯಕ್ಷರೇ, ಈ
ಅಲ್ಲ,
ಈಗ ಮೊನ್ನೆ ನಯನ ಮೋಟಮ್ಮ ಇಲ್ಲ, ಅವರು ಅವ್ರ ಮೇಲೆ ದಾಳಿ ಮಾಡಿದ್ರು ಮೊನ್ನೆ ಒಬ್ರು ಸತ್ತೋದಾಗ ನಾವು ಗ್ರಾಮಕ್ಕೆ ಹೋಗಂಗಿಲ್ಲ.
ಅದನ್ನೇ ಹೇಳಿ ಅಲ್ಲ, ಈ ರೀತಿ ಸಮಸ್ಯೆ ಇದೆ ಜನರಿಗೆ, ಈ ರೀತಿ ಅದನ್ನು ಹೇಳಿ.
ಮಾನ್ಯ ಅಧ್ಯಕ್ಷರೇ, ನಮಗೆಲ್ಲ ಹೊಡ್ತಾ ಬೀಳ್ತವೆ.
ಎಲ್ಲಾ ಕಡೆ ಅದೇ ಸಹ ಹಾವಳಿ ಇದೆ.
ಸಮಸ್ಯೆ ಇದೆ.
ರಾಜೇಗೌಡರು ನಮ್ಮ ಇಡೀ ಎರಡು ಜಿಲ್ಲೆಗಳಲ್ಲಿ ಆನೆ ಹಾವಳಿ ಇದೆ.
ಮಾನ್ಯ ಅಧ್ಯಕ್ಷರೇ, ಒಂದ್ ನಿಮಿಷ ಅದಕ್ಕೆ ಪೂರಕವಾಗಿ ಹೇಳ್ತಾ ಇದ್ದೀನಿ.
ಅಲ್ಲ, ಇಂಥದಕ್ಕೆಲ್ಲ ಸ್ವಲ್ಪ ಅವಕಾಶ ಮಾಡಿಕೊಡಿದ್ರೆ ಕಷ್ಟ ಆಗ್ತದೆ.
ಎಲ್ಲ ಜಿಲ್ಲೆ.
ಈಗ ಮೊನ್ನೆ ಫಾರೆಸ್ಟರ್ ಫಾರೆಸ್ಟರ್ಗೂ ಸಮೇತ ಥಳಿಸಿದಾರೆ.
ಅಲ್ಲ, ಅವ್ರು ಕೇಳಿದಂತ ಕೆಲವು ಏರಿಯಾಗಳು ನಮ್ಮ ಕ್ಷೇತ್ರಕ್ಕೂ ಸೇರುತ್ತೆ.
ಈ ತರ ಪರಿಸ್ಥಿತಿ ನಿರ್ಮಾಣ ಆಗ್ತದೆ.
ಎನ್ಆರ್ ಪುರ ಮತ್ತು ಶಿವಮೊಗ್ಗ ತಾಲೂಕಿನ ಬಾರ್ಡರ್ ಮೇಲೆ ಬರ್ತದೆ. ನೋಡಿ, ತೋಟ ಮಾಡಿದ್ದಾರೆ, ತರಿ ಜಮೀನನ್ನು ಮಾಡಿದ್ದಾರೆ. ಇಡೀ ವರ್ಷ ಕಷ್ಟಪಟ್ಟಿದ್ದು ಆನೆಗಳು ಬಂದು ತುಳಿದು ಇದು ಮಾಡಿದ್ರೆ ಒಂದು ಗಂಟೆಯಲ್ಲಿ ಸರ್ವನಾಶ ಆಗುತ್ತವನ ಅನ್ನ, ವರ್ಷದ ಅನ್ನ ಹೋಗ್ಬಿಡುತ್ತೆ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಳಿ, ಶಾಶ್ವತವಾದಂತ ಪರಿಹಾರ ಮಾಡಿ. ಅಲ್ಲಿ ಆನೆ ಪಾಪ್ಯುಲೇಷನ್ ಜಾಸ್ತಿ ಆಗ್ಬಿಟ್ಟಿದೆ, ಅವುಗಳ ಸಂಖ್ಯೆ ಜಾಸ್ತಿ ಆಗ್ಬಿಟ್ಟಿದೆ ಭದ್ರಾ ಅಭಯಾರಣ್ಯದಲ್ಲಿ ಇದರಲ್ಲಿ.
ಆಯ್ತು ತಮ್ಮಯ್ಯ.
ಹಾಗಾಗಿ ಮಾನ್ಯ ರಾಜೇಗೌಡರು ಕೇಳುವಂತ ಏನ್ ಸಮಸ್ಯೆ ಇದೆ ಅದು ನನ್ನ ಸಮಸ್ಯೆನೂ ಹೌದು. ದಯವಿಟ್ಟು ಏನಾದ್ರೂ ಮಾಡಿ.
ತಮ್ಮಯ್ಯವರೇ, ಸಮರ್ಪಕವಾಗಿ.
ಸನ್ಮಾನ್ಯ ಸಭಾಧ್ಯಕ್ಷರೇ, ರಾಜ್ಯದಲ್ಲಿ ಮಾನವ ಮಾನವ ಸಂಘರ್ಷ ಹೆಚ್ಚಾಗಿರುವಂತಹ ಪ್ರದೇಶಗಳಲ್ಲಿ ಇವತ್ತೇನು ಆನೆಗಳು ಕಾಡಿನಿಂದ ಹೊರಗೆ ಬರಬಾರದು ಅನ್ನುವಂತಹ ದೃಷ್ಟಿಯಿಂದ ಇಲ್ಲಿವರೆಗೆ ಆನೆ ಕಂದಕ ನಿರ್ಮಾಣ ಮಾಡುವಂಥದ್ದು, ತಡೆ ಕಂದಕ, ಸೌರಶಕ್ತಿ ತಂತಿಬೇಲಿ ನಿರ್ಮಾಣ ಮಾಡುವಂಥದ್ದು ಇದೆಲ್ಲ ಇತ್ತು. ಇದು ಹೆಚ್ಚಿಗೆ ಫಲಕಾರಿ ಆಗ್ತಾ ಇಲ್ಲ ಅಂತೇಳಿ ಶಾಶ್ವತ ಪರಿಹಾರ ಕಂಡುಕೊಳ್ಳಬೇಕು ಅಂತೇಳಿ ಇದಕ್ಕೆ ರೈಲ್ವೆ ಬ್ಯಾರಿಕೇಡ್ ಅಂದ್ರೆ ಉಪಯೋಗ ಮಾಡಿದಂತ ರೈಲ್ವೆ ಹಳಿಗಳನ್ನು ತೆಗೆದುಕೊಂಡು ಒಂದು ಬ್ಯಾರಿಕೇಡ್ ನಿರ್ಮಾಣ ಮಾಡಬೇಕು ಅರಣ್ಯದ ಪ್ರದೇಶದಲ್ಲಿ ಅನ್ನುವಂಥದ್ದು, ಹೊರಗಡೆ ಬರದ ರೀತಿಯಲ್ಲಿ. ಅದು ಈಗಾಗಲೇ ಇಡೀ ದೇಶದಲ್ಲೇ ಕರ್ನಾಟಕ ರಾಜ್ಯವೊಂದರಲ್ಲೇ ಈ ಒಂದು ಯೋಜನೆ ಜಾರಿಯಲ್ಲಿದೆ. ಮಾನ್ಯ ಶಾಸಕರು ಅವರ ಕ್ಷೇತ್ರದಲ್ಲಿ ಏನು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಮಾನವ ಆನೆ ಸಂಘರ್ಷ ಇತ್ತೀಚೆಗೆ ಹೆಚ್ಚಿಗೆ ಆಗ್ತಾ ಇದೆ. ಶಾಶ್ವತ ಪರಿಹಾರ ಕಂಡುಕೊಳ್ಳಿಕ್ಕೆ ಒಂದು ರೈಲ್ವೆ ಬ್ಯಾರಿಕೇಡ್ ಮಾಡಬೇಕು ಅನ್ನುವಂಥದ್ದು ಅವರ ಒತ್ತಾಯವಾಗಿದೆ. 2022-23ರಲ್ಲಿ ಇವತ್ತು ಅವರ ಕ್ಷೇತ್ರದಲ್ಲಿ ಸುಮಾರು 1 ಕೋಟಿ 73 ಲಕ್ಷ ರೂಪಾಯಿಯ ಒಂದು ಯೋಜನೆ ಅಡಿಯಲ್ಲಿ ಆನೆ ರೈಲ್ವೆ ಬ್ಯಾರಿಕೇಡ್ ನಿರ್ಮಾಣ ನಡೀತಾ ಇದೆ.